ಆತ್ಮೀಯರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸುರೇಶ್ ತಂಗೋಡ್. ಆತ್ಮೀಯರೇ, ನಾಡಿನ ಖ್ಯಾತ ಕವಿಯಾಗಿರ್ತಕ್ಕಂಥ, ನಿತ್ಯೋತ್ಸವ ಕವಿ ಎಂದೇ ಹೆಸರಾಗಿರ್ತಕ್ಕಂಥ ಕೆ.ಎಸ್.ನಿಸಾರ್ ಅಹ್ಮದ್ ಅವರ ಆಕಾಶಕ್ಕೆ ಸರಹದ್ದುಗಳಿಲ್ಲ ಎಂಬ ಕವನ ಸಂಕಲನದಿಂದ ಒಂದು ಕವಿತೆಯನ್ನು ವಾಚನ ಮಾಡಲು ನಾನು ಇವತ್ತು ಇಷ್ಟಪಡ್ತಾ ಇದ್ದೇನೆ. ಕವಿತೆಯ ಶೀರ್ಷಿಕೆ ಮನೆ ಎಂದರೆ. ಗೋಡೆ ಮಾಡು ಕಿಟಕಿ ಕದ ಹೊಸಿತಿಲು, ಬಚ್ಚಲು ಹಿತ್ತಲು ಕಾಂಪೌಂಡು ಸುತ್ತಲೂ, ಮನೆ ಎಂದರೆ ಇಷ್ಟೇ ಅಲ್ಲ. ಗೋಡೆ ಮಾಡು ಕಿಟಕಿ ಕದ ಹೊಸಿತಲು, ಬಚ್ಚಲು ಹಿತ್ತಲು ಕಾಂಪೌಂಡು ಸುತ್ತಲೂ, ಮನೆ ಎಂದರೆ ಇಷ್ಟೇ ಅಲ್ಲ. TV, fan, phone, video game, car, alarm, ಸಾಮಾನು ಸರಂಜಾಮು ನೂರಾರು. ಮಂಚ ಕುರ್ಚಿ ಸೋಫಾ ಮೇಜು, ಅವುಗಳ ಕೆಳಗೆ ಕಣ್ಮೆರೆಸಿದ ಗಲೀಜು, ಮನೆ ಎಂದರೆ ಇಷ್ಟೇ ಅಲ್ಲ. ಗೋಡೆ ಮಾಡು ಕಿಟಕಿ ಕದ ಹೊಸಿತಿಲು, ಬಚ್ಚಲು ಹಿತ್ತಲು ಕಾಂಪೌಂಡು ಸುತ್ತಲೂ, ಮನೆ ಎಂದರೆ ಇಷ್ಟೇ ಅಲ್ಲ. ಹೊಸ ಧಗೆಯ ಬಗೆ ಬಗೆಯ ಹೆಗ್ಗಣ ಬಿಲ, ಮಲಮೂತ್ರ ಮುಸುರೆ ಮೀಹಿದ ಜಲ, ಸಂಗಮಿಸುವ ಸ್ಲಮ್ಮಿನ ಹೆಮ್ಮೋರಿ, ಮೇಲಿನ ಗಾಳಿ ಸುಳಿಯದ ಗೋರಿ, ಜಂಬೋತರ ಲಂಬೋದರ ನೋಟದ ರಸಗುಲ್ಲ ವಿಲ್ಲ, ಜಂಬದ ಸೋಂಕಿಲ್ಲದ ಹುಂಬ ಕುಗ್ರಾಮದ ಕರಿಹೆಂಚಿನ ಸೋಗೆಯ ಹಟ್ಟಿಯ ಮಂಕು, ಶಹರಿನ ಬಹುಮಹಡಿಯ ಕಿಷ್ಕಿಂಧೆ ತ್ರಿಶಂಕು, ಮನೆಯೆಂದರೆ ಇಷ್ಟೇ ಅಲ್ಲ. ಮನೆಯೆಂದರೆ ಮಡದಿಯ ಮಮತೆಯ ಸಕ್ಕರೆ, ಹೆತ್ತೊಡಲಿನ ಜೊತೆ ಒಡ ಹುಟ್ಟಿನ ಎಡವಟ್ಟಿಲ್ಲದ ಅಕ್ಕರೆ, ಬೈಗು ಬೆಳಗು ಅಡಗು ಲಜ್ಜಿಯ ಕತೆ ಹೇಳುವ ಅಜ್ಜಿಯ ಗೊಣಗು, ಮನೆಯೊಡತಿಯ ಮನೆಯೊಳಗಿದ್ದಾಳೋ ಇಲ್ಲವೋ ಎಂದು ನೆರೆಹೊರಕೆಯ ಗರತಿಯ ರೈತಂದು, ಯಾರೇ ಬಂದರೂ ಯಾರೇನೆಂದರೂ ತುಸು ವೇಳೆ ತಂಗುವ ಪಟಾಂಗದ ಬಂದರು, ಕಂದಮ್ಮಗಳ ಕೇಕೆ ಹರ್ಷ, ಒಟ್ಟಾರೆ ಸಜೀವ ಸ್ಪರ್ಶ, ಇವು ಇಲ್ಲದೆ ಏನೆಲ್ಲವೂ ಇರುವ ಗೃಹ ಮಂಗಳ ಗ್ರಹ. ಮನೆ ಮಠ ಮನೆ ಕಚೇರಿ ಮನೆ ಮಾರುಕಟ್ಟೆ ಮೂರಾಬಟ್ಟೆ ಮನೆ ಮದುವೆ ಮನೆ ಛತ್ರ ಮನೆ ಸೆರೆ, ಸಮರಸವಿರದಿದ್ದಾಗ ಈ ಎಲ್ಲವೂ ಒಗ್ಗೂಡಿದ ಸಮರ, ಪ್ರೇತಗಣ ರಿಂಗಣಿಸುವ ಕಣ, ಕಬರಸ್ಥಾನದ ಬೇವು ಮರ, ಮನ ದೈನಿಕ ಕೊರತೆ ಮರೆಸುವ ನೆಮ್ಮದಿಯೊರತೆ ರಸಗವಿತೆ. ಮನೆಗಿದೆ ತನ್ನದೇ ಸತ್ವ ಭಾವ ಸ್ವಭಾವದ ವ್ಯಕ್ತಿತ್ವ, ಅದು ಅದೃಷ್ಟದ ಗರುಡ ಇಳಿಸಿರುವ ಅಮೃತದ ಭಾಂಡ, ಬಾಗಿಲಿನೊಳಗಿನ ಬ್ರಹ್ಮಾಂಡ ಮನೆಯೆಂದರೆ, ಬಾಗಿಲಿನೊಳಗಿನ ಬ್ರಹ್ಮಾಂಡ ಮನೆಯೆಂದರೆ.
ಗೋಡೆ, ಮಾಡು, ಕಿಟಕಿ, ಕದ, ಹೊಸಿತಲು, ಬಚ್ಚಲು, ಹಿತ್ತಲು, ಕಾಂಪೌಂಡು ಸುತ್ತಲೂ. ಮನೆ ಎಂದರೆ ಇಷ್ಟೇ ಅಲ್ಲ, ಮನೆ ಎಂದರೆ ಇಷ್ಟೇ ಅಲ್ಲ. ಧನ್ಯವಾದಗಳು.